Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ಘಾತಾಂಕಗಳು, ವರ್ಗ ಸಂಖ್ಯೆಗಳು ಹಾಗೂ ಘನ ಸಂಖ್ಯೆಗಳ ಮೇಲೆ ನವೋದಯ ಎಕ್ಸಾಮಲ್ಲಿ ಕೇಳಿರುವಂತಹ ಪ್ರಶ್ನೆಗಳು ಯಾವುವು ಎಂಬುದನ್ನು ತಮಗೆ ಮಾಹಿತಿಗಾಗಿ ತಿಳಿಸಿಕೊಡ್ತೀನಿ ಮತ್ತು ಅವುಗಳನ್ನು ಯಾವ ರೀತಿಯಾಗಿ ಸರಳವಾಗಿ ನಾವು ಇಲ್ಲಿ ಸಾಲ್ವ್ ಮಾಡಬೇಕನ್ನೋದನ್ನು ಕೂಡ ನೋಡೋಣ. ಇನ್ನು ತಾವುಗಳು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ತಿಳಿಸುತ್ತಾ ಓಕೆ ವಿಡಿಯೋ ಪ್ರಾರಂಭಿಸೋಣ. ಇಲ್ಲಿ ನೋಡ್ಬೋದು, ಏಳು ಸ್ಕ್ವೇರ್ ಮೈನಸ್ ಎರಡು ಸ್ಕ್ವೇರ್ ಪ್ಲಸ್ ಐದು ಸ್ಕ್ವೇರ್ ಇದರ ಬೆಲೆ ಎಷ್ಟು ಅಂತ ಕೊಟ್ಟಿದ್ದಾರೆ. ನಾಲ್ಕು ಆಪ್ಷನ್ಸ್ಗಳಿವೆ. ಮೊದಲನೇದಾಗಿ ಸೆವೆಂಟಿ ಎಪ್ಪತ್ತು, ಎರಡನೇದಾಗಿ ಇಪ್ಪತ್ತು, ಮೂರನೇದು ನಲವತ್ತೈದು, ನಾಲ್ಕನೇದು ಇಪ್ಪತ್ತ ಒಂಬತ್ತು. ಹಾಗಾದರೆ ಇದನ್ನು ನಾವು ಲೆಕ್ಕವನ್ನು ಮಾಡೋದ್ರ ಮೂಲಕ ತಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡ್ಬೋದು, ಏಳು ಸ್ಕ್ವೇರ್ ಮೈನಸ್ ಎರಡು ಸ್ಕ್ವೇರ್ ಪ್ಲಸ್ ಐದು ಸ್ಕ್ವೇರ್ ಅಂತಿದೆ. ಇಲ್ಲಿ ಏಳು ಸ್ಕ್ವೇರ್ ಅಂದರೆ ಏಳನ್ನು ಎರಡು ಸಾರಿ ಗುಣಾಕಾರ ಮಾಡೋಣ, ನಲವತ್ತೊಂಬತ್ತು, ಏಳು ಏಳೆ ನಲವತ್ತೊಂಬತ್ತು ಮೈನಸ್ ಎರಡು ಎರಡಲೆ ನಾಲ್ಕು ಪ್ಲಸ್ ಐದು ಐದಲೆ ಇಪ್ಪತ್ತ ಐದು. ಸೊ ಈಗ ನೋಡ್ಬೋದು, ನಲವತ್ತೊಂಬತ್ತಕ್ಕೆ ನಲವತ್ತೊಂಬತ್ತು ಬರೆಯೋಣ. ಇಲ್ಲಿ ಮೈನಸ್ ಎರಡನ್ನು ಕೂಡಿಸೋಣ ಫಸ್ಟು, ಇಪ್ಪತ್ತೊಂಬತ್ತು. ಈಗ ನಲವತ್ತೊಂಬತ್ತರಲ್ಲಿ ಇಪ್ಪತ್ತೊಂಬತ್ತು ಹೋದರೆ ಇಪ್ಪತ್ತು. ಸೊ ಆನ್ಸರ್ ಇಪ್ಪತ್ತು ಬರುತ್ತದೆ. ಹಾಗಾದರೆ ಆಪ್ಷನ್ಸ್ಗಳನ್ನು ನೋಡೋಣ. ಈಗ ಈಗ ಆಪ್ಷನ್ಸ್ಗಳಲ್ಲಿ ನೋಡಿದರೆ ಆನ್ಸರ್ ಯಾವುದು ಅಂದರೆ ಇಪ್ಪತ್ತು ಇದೆಯಲ್ಲ ಎರಡನೇದ್ದು, ಅದು ಆಗುತ್ತದೆ. ಎಪ್ಪತ್ತಾರನ್ನು ವರ್ಗ ಸಂಖ್ಯೆಯನ್ನಾಗಿಸಲು ಕೂಡಿಸಬೇಕಾದ ಕನಿಷ್ಠ ಸಂಖ್ಯೆ. ಇಲ್ಲಿ ಮೊದಲನೇದಾಗಿ ಹನ್ನೆರಡು, ಎರಡನೇದು ಎಪ್ಪತ್ತಾರು, ಮೂರನೇದು ಐದು ಹಾಗೂ ನಾಲ್ಕನೇದು ಮೈನಸ್ ಐದು. ಹಾಗಾದರೆ ನೋಡೋಣ ಇವಾಗ. ಇಲ್ಲಿ ತಮಗೆ ಮೊದಲನ ನಿಮಗೆ ನಾನು ತಿಳಿಸುವಂಥದ್ದೇನು ಅಂದರೆ, ಈಗ ನಾನು ಐದರಿಂದ ಪ್ರಾರಂಭ ಮಾಡೋಣ. ಈಗ ಐದು ಐದಲೇ ಎಷ್ಟಾಗುತ್ತೆ? ಇಪ್ಪತ್ತೈದು. ಈಗ ಆರು ಆರಲೇ ಎಷ್ಟಾಯಿತು? ಇದು ಒಂದು ವರ್ಗ ಸಂಖ್ಯೆಯನ್ನು ಕಂಡುಹಿಡಿಯಬೇಕಾಗಿದೆ. ಹಾಗಾಗಿ ಏಳು ಏಳೆ ನಲವತ್ತೊಂಬತ್ತು. ನೆಕ್ಸ್ಟು ಇಲ್ಲಿ ಎಂಟು ಎಂಟ್ಲೆ ಅರವತ್ತ್ನಾಲ್ಕು. ನೆಕ್ಸ್ಟ್ ಇರೋದು ಒಂಬತ್ತು ಒಂಬತ್ತಲೆ ಎಂಬತ್ತೊಂದು. ಈ ರೀತಿ ಇವೆ. ಹಾಗಾದರೆ ಈ ವರ್ಗ ಸಂಖ್ಯೆ ಕಂಡುಹಿಡಿಯಬೇಕಾದಾಗ ಇಲ್ಲಿ ಅವ್ರು ಏನು ಹೇಳಿದ್ದಾರೆ, ಎಪ್ಪತ್ತಾರಕ್ಕೆ ಎಷ್ಟನ್ನು ಕೂಡಿಸಿದ್ರೆ ಒಂದು ವರ್ಗ ಸಂಖ್ಯೆ ಆಗುತ್ತೆ ಅಂದಿದ್ದಾರೆ. ಸೊ ಇದು ಇದು ಇವು ನಾಲ್ಕು ಸಂಖ್ಯೆಗಳು ಬರೋದಿಲ್ಲ, ಯಾಕೆಂದರೆ ಇಲ್ಲಿ ಎಪ್ಪತ್ತಾರು ಇರೋದ್ರಿಂದ. ಈಗ ನೆಕ್ಸ್ಟ್ ಇರೋದು ಯಾವುದು? ಎಂಬತ್ತೊಂದು. ಹಾಗಾದರೆ ಈ ಎಂಬತ್ತ ಒಂದಕ್ಕೆ ಎಪ್ಪತ್ತಾರರಿಂದ ವ್ಯವಕಲನವನ್ನು ಮಾಡಿದರೆ ಆನ್ಸರ್ ತಮಗೆ ಸಿಗುತ್ತೆ. ಸೊ ಹಾಗಾಗಿ ಐದನ್ನು ಕೂಡಿಸ್ಬೇಕಾಗುತ್ತೆ. ಇಲ್ಲಿ ಇಲ್ಲಿ ನೋಡ್ಬೋದು ಆನ್ಸರ್ ಇದೆ ನೋಡಿ, ಐದನ್ನು ಕೂಡಿಸಿದರೆ ತಮಗೆ ಒಂದು ವರ್ಗ ಸಂಖ್ಯೆ ಎಂಬತ್ತೊಂದು ಸಿಗುತ್ತದೆ. ಇನ್ನು ನೆಕ್ಸ್ಟ್ ನೋಡ್ಬೋದು, ಇಲ್ಲಿ ಒಂದೂರ ಇಪ್ಪತ್ತ್ಮೂರನ್ನು ವರ್ಗ ಸಂಖ್ಯೆಯಾಗಿಸಲು ಕಳೆಯಬೇಕಾದ ಕನಿಷ್ಠ ಸಂಖ್ಯೆ ಅಂತ ಹೇಳಿದ್ದಾರೆ. ಅಲ್ಲಿ ಆಪ್ಷನ್ಸ್ಗಳು ಎರಡು, ಇಪ್ಪತ್ತ್ಮೂರು, ಮೂರು, ಒಂದೂರ ಇಪ್ಪತ್ತೊಂದು ಅಂತಿದೆ. ಹಾಗಾದರೆ ನೋಡೋಣ. ಇಲ್ಲಿ ನೋಡ್ಬೋದು, ಇಲ್ಲಿ ನೂರ ಇಪ್ಪತ್ತ್ಮೂರಕ್ಕೆ ನಾವು ಎಷ್ಟನ್ನು ಕಳೆದ್ರೆ ಒಂದು ವರ್ಗ ಸಂಖ್ಯೆ ಸಿಗುತ್ತೆ ಅಂದರೆ ಇದಕ್ಕೆ ಸಮೀಪ ಇರುವಂಥದ್ದು ಯಾವುದು ಅಂದರೆ ಇಲ್ಲಿ ನೋಡ್ಬೋದು ನೂರ ಇಪ್ಪತ್ತೊಂದು ಇದೆ ನೋಡಿ, ಇದು ಸಮೀಪ ಆಗುತ್ತೆ. ಹಾಗಾಗಿ ನೂರ ಇಪ್ಪತ್ತ್ಮೂರಲ್ಲಿ ಎರಡನ್ನು ಕಳೆದ್ರೆ ನೂರ ಇಪ್ಪತ್ತೊಂದು ಬರುತ್ತೆ, ಅದು ಒಂದು ವರ್ಗ ಸಂಖ್ಯೆ ಆಗುತ್ತದೆ. ಹಾಗಾಗಿ ಮೈನಸ್ ಎರಡನ್ನು ಮಾಡಬೇಕು ತಾವು, ಒಂದೂರ ಇಪ್ಪತ್ತ್ಮೂರಲ್ಲಿ ಎರಡನ್ನು ಕಳಿಬೇಕು.
ಸೊ ಇಲ್ಲಿ ಆಪ್ಷನ್ಸ್ಗಳಲ್ಲಿ ಯಾವುದಂದ್ರೆ ಮೊದಲೇದಿದೆ ನೋಡಿ, ಎರಡಿದೆಯಲ್ಲ, ಇದು ಆಗುತ್ತದೆ ಆನ್ಸರ್. ಇಲ್ಲಿ ನೋಡ್ಬೋದು ಹದಿನಾರನೇ ಪ್ರಶ್ನೆ, ಸ್ಕ್ವೇರ್ ರೂಟ್ ಹದಿನಾರು ಪ್ಲಸ್ ಸ್ಕ್ವೇರ್ ರೂಟ್ ಆರುನೂರ ಇಪ್ಪತ್ತೈದರ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ಅಂದರೆ ಇದರ ಸಂಕಲನ ಮಾಡಿದಾಗ ಎಷ್ಟಾಗುತ್ತೆ? ಹಾಗಾದರೆ ನೋಡೋಣ ಈಗ. ಇಲ್ಲಿ ನೋಡ್ಬೋದು, ಇದು ಹದಿನಾರನ್ನು ನಾವು ಯಾವ ರೀತಿ ಬರಿಬೋದು ಅಂದರೆ ಇಲ್ಲಿ ನಾಲ್ಕು ಇಂಟು ನಾಲ್ಕು ಅಂತ ಬರ್ಕೋಬೋದು. ನಾಲ್ಕು ನಾಲ್ಕಲಿ ಹದಿನಾರು. ಇದನ್ನು ನಾವು ಇಲ್ಲಿ ಆರುನೂರ ಇಪ್ಪತ್ತೈದರ ವರ್ ಏನು ವರ್ಗವನ್ನು ನಾವು ಕಂಡುಹಿಡಿಬೇಕಂದ್ರೆ ನೋಡ್ಬೋದು, ಈ ರೀತಿ ಇಪ್ಪತ್ತೈದು ಇಂಟು ಇಪ್ಪತ್ತೈದು ಈ ರೀತಿ ವರ್ಗಮೂಲವನ್ನು ಬರ್ಕೋಬೇಕಾಗುತ್ತೆ. ಈಗ ಇದರಲ್ಲಿ ನಾವು ನೋಡಿದಾಗ ನಾಲ್ಕು ಅದೇ ರೀತಿಯಾಗಿ ಪ್ಲಸ್ ಇದರಲ್ಲಿ ಕೂಡ ಇಪ್ಪತ್ತೈದು ಈ ರೀತಿ ಬರ್ಕೊಂಡು ಈ ರೀತಿ ಬರಿಬಹುದು. ಅಥವಾ ಇದನ್ನು ನಾವು ಇಲ್ಲಿ ಸ್ಕ್ವೇರ್ ರೂಟನ್ನು ತೆಗಿಬಹುದು. ಸೊ ಅಂದರೆ ಇಲ್ಲಿ ಈ ಹದಿನಾರನ್ನು ನಾವು ಇಲ್ಲಿ ವರ್ಗಮೂಲವಾಗಿ ಬರ್ಕೊಂಡಾಗ ನಾಲ್ಕು ಇಂಟು ನಾಲ್ಕು, ಆರುನೂರ ಇಪ್ಪತ್ತೈದನ್ನು ಕೂಡ ಇಪ್ಪತ್ತೈದು ಇಂಟು ಇಪ್ಪತ್ತೈದಲ್ಲಿ ಅಂದರೆ ಆರುನೂರ ಇಪ್ಪತ್ತೈದು ಬರುತ್ತೆ. ಇನ್ನು ಇದರಲ್ಲಿ ನಾಲ್ಕು ಪ್ಲಸ್ ಇದರಲ್ಲಿ ಇಪ್ಪತ್ತೈದು, ಒಟ್ಟು ಎಷ್ಟಾಯಿತು ಅಂದರೆ ಅದು ಇಪ್ಪತ್ತೊಂಬತ್ತು. ಈ ರೀತಿಯಾಗಿ ಸರಳೀಕರಣ ಮಾಡಿ ನಾವು ಲೆಕ್ಕವನ್ನು ಬರ್ಕೊಳ್ಬೇಕಾಗುತ್ತೆ. ಆನ್ಸರ್ ಇಪ್ಪತ್ತೊಂಬತ್ತು ಬರುತ್ತೆ.